ಫೈನಲಿ ನನಗೆ ಅದರಲ್ಲಿ ಆಗಲಿಲ್ಲ ಅಂತ ನಾನು ಇದು ತೆಂಗಿನಕಾಯಿ ಇದು ಉಂಟಲ್ಲ ಗೈಸ್, ಉದ್ದದು ಕೋಲು, ಅದನ್ನು ನಾನು ಹೀಗೆ ಇಟ್ಟಿದ್ದೇನೆ. ಗೈಸ್, ಈಗ ನಾವು ಕಟ್ಟಿಗೆ ತರಲಿಕ್ಕೆ ಹೋಗುವ.
I've been in and out my mind since I hit your phone. I've been counting up the times that I did you wrong. I just want you by my side when I get real gone. Feel it's been a little while since we got along. Yeah. We've been playing stupid games, the situation rotates. And they say communication save relations, okay. Medicated how I'm patient, wasting time ain't the way. 'Cause I can see it on your face. I've been tossing, turning, staying up all night long. I've been calling, yearning, wondering what I did wrong.
ನಾನು ಅದನ್ನು ಉರಿಸುವಾಗ guys ಅರ್ಧ ಬಸಿ ಹೊರಗಡೆ
I can tell by your eyes you got something to hide. So open your mind up, let me inside, and let's make it right. Tell me, baby, what's the problem?
ಇಷ್ಟು ಕಷ್ಟ ಅಂತ ನನಗೆ ಗೊತ್ತಿರ್ದಿರೆ ನಾನು ಗ್ಯಾಸಲ್ಲೇ ಮಾಡ್ತಿದ್ದೆ. ಎಷ್ಟು ಕಷ್ಟ ಆಗಿರ್ಬೋದು ನಾವು ಹೇಳುದು ಗೈಸ್. ನೋಡಿ, ಫುಲ್ ಕಪ್ಪಾದೆ ನಾನು, ಪಚ್ಚೋಯ್ತು ನನಗೆ. ಹೂ. ಇದನ್ನೆಂತ ಮಾಡ್ತೇನೆ ಅಂದರೆ, ಇದು ಬೇಯ್ದ ನಂತರ ಇದನ್ನು ಹಾಕ್ತೇನೆ. ಎಗ್ ಬುರ್ಜಿ ಮಾಡಿದೆ ನಾನು ಇದಕ್ಕೆ ಹಾಕಲಿಕ್ಕೆ. ಮತ್ತು ಇನ್ನಷ್ಟು ಇದು ಉಂಟು, ನೀವು ನೋಡ್ಬೋದು. ಫುಲ್ ಇದು ಆಯಿತು, ಎಂತ ದಿಕ್ಕೆಲಲ್ಲಿ ಸೂ ಬರ್ತಾ ಉಂಟು. ಈಗ ನೋಡುವ ಇದೆ. ಈಗ ನಾವಿದನ್ನು ಪಾತ್ರೆಯನ್ನು ಸಪ್ರೇಟ್ ಮಾಡಿ ಮತ್ತೆ ನಾವು ಇಲ್ಲಿ ಆಲ್ರೆಡಿ ಮಾಡಿಟ್ಟಿದ್ದೇವಲ್ಲ, ಇದನ್ನು ಹಾಕುವ. ಇದು ಹಾಕಿದ್ದೇವಲ್ಲ, ಇದನ್ನು ಇದಕ್ಕೆ ಹಾಕುವ. ಊಟ ಮಾಡಲಿಕ್ಕೆ ಬಾರದಿರೆ ತುಂಬಾ ಇಂಪಾರ್ಟೆಂಟ್ ಆಗ್ತದೆ. ಬಾರದಿರೆ ಅಂದರೆ
ಬಾಳೆಹಣ್ಣಿದು.
ಬಾಳೆಹಣ್ಣಿಗೆ ಬಾಳೆ ಎಲೆ ಬೇಕು ಊಟ ಮಾಡಲಿಕ್ಕೆ. ಹಾಗಾಗಿ ನಾವು ಬಾಳೆ ಎಲೆಯನ್ನು ಕಟ್ ಮಾಡುವ. ಇಷ್ಟಿಷ್ಟು ಸಾಕಲ್ಲ.
ಬನ್ನಿ ತೊಳೆಯುವ. ಹಾಂ, ಆಫ್ ಮಾಡಿ. ಫುಲ್ ಸ್ಮೆಲ್ ತುಂಬಾ ಚೆಂದ ಉಂಟು. ಇದನ್ನು ನಾವು ಇದಕ್ಕೆ ಮಿಕ್ಸ್ ಮಾಡುವ. ಇದು ಕಬಾಬ್ ಥರ ಮಾಡಿರ್ತೇವೆ. ಇದನ್ನು ನಾವು ಇದಕ್ಕೆ ಹಾಕುವ. ಒಂದು ಕೋಳಿ ಇದಕ್ಕೆ ಸಾಕುವ. ಬೋಡ ಬೊಡ್ಚಾ ದಾ. ಇದನ್ನು ಚೆಂದ ಮಾಡಿ ನಾವು ಮಿಕ್ಸ್ ಮಾಡುವ ಗೈಸ್. ಒಂದು ಸ್ಪೆಷಲ್ ಬಿರಿಯಾನಿ ಟೈಪ್ ಮಾಡಿದೆ ನಾನು. ಫಸ್ಟಿಗೆ ನೀವು ನೋಡ್ಬೋದು, ನಾನು ಎಗ್ಗು ಕೂಡ ಹಾಕಿದ್ದೇನೆ. ಈಗ ಚೆಂದ ರೆಡಿ ಆಗಿದೆ, ನೀವು ನೋಡ್ಬೋದು. ಇದನ್ನು ಒಂದು ಬಾಣಲೆಗೆ ಹಾಕುವ ಗೈಸ್. ನಾವು ಫೈನಲಿ ಹೋಗ್ತಿದ್ದೇವೆ. ನಮ್ಮ ಸ್ವೀಟ್ ಆದ ನಾಯಿಗಳನ್ನು ಹುಡುಕೊಂಡು ಹೋಗ್ತಿದ್ದೇವೆ, ಎಲ್ಲಿಯಾದರೂ ಸಿಗ್ತದ ಅಂತ. ಫುಲ್ ಹುಡುಕಿ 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 ಮತ್ತೆ ಲಾಸ್ಟಿಗೆ ನಾಯಿಗಳು ಸಿಕ್ಕಿದೆ ಅಂತಲೇ ಹೇಳ್ಬೋದು.
Hold me close till I get up.